ನ್ಯಾಚುರೋಪತಿ ಇದು ಪಾಶ್ಚಾತ್ಯ ದೇಶಗಳಲ್ಲಿ ಹುಟ್ಟಿದ್ದು. ನಮ್ಮ ದೇಹದ ಸ್ವಯಂ ಗುಣಮುಖವಾಗುವ ಶಕ್ತಿ ಏನಿದೆಯಲ್ಲ, ಅದನ್ನು ಉತ್ತೇಜಿಸುವ ತತ್ವದಲ್ಲಿ ನಿಂತಿದೆ. Nature is the best healer. ನಿಸರ್ಗದ ಸಹಾಯದಿಂದ ನೈಸರ್ಗಿಕವಾಗಿ ನಾವು ನಮ್ಮ ರೋಗಗಳನ್ನು ಗುಣಪಡಿಸಿಕೊಳ್ಳಬಹುದು ಅಂತ ಹೇಳುತ್ತದೆ. ಈ ನ್ಯಾಚುರೋಪತಿ ಏನಿದೆಯಲ್ಲ, ಇದು ಹೈಡ್ರೋಥೆರಪಿ ಅಂದ್ರೆ ಜಲ ಚಿಕಿತ್ಸೆ, ಮಡ್ ಥೆರಪಿ ಅಂದ್ರೆ ಮಣ್ಣಿನ ಚಿಕಿತ್ಸೆ, ಫುಡ್ ಥೆರಪಿ ಅಂದ್ರೆ ಆಹಾರ ಚಿಕಿತ್ಸೆ, ಹಣ್ಣು ಮತ್ತು ನೈಸರ್ಗಿಕ ಆಹಾರ ಸೇವನೆ, ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಔಷಧಿ ಇಲ್ಲದ ಜೀವನ ಶೈಲಿ ಆಧಾರಿತ ಚಿಕಿತ್ಸೆ ಹೊಂದಿದೆ. ಚೀನಿ ವೈದ್ಯಕೀಯ ಪದ್ಧತಿ ಇದು ಸಾವಿರಾರು ವರ್ಷಗಳ ಹಿಂದೆ ಚೀನಿ ಸಂಸ್ಕೃತಿಯಲ್ಲಿ ಬೆಳೆದು ಬಂದ ಪದ್ಧತಿಯಾಗಿದೆ. ಇದು ಚಿ ಅಂದ್ರೆ ಜೀವನ ಶಕ್ತಿ, ಇನ್ ಯಾಂಗ್ ಎಂಬ ತತ್ವಗಳ ಮೇಲೆ ಆಧಾರಿತವಾಗಿದೆ. ಅಕ್ಯುಪಂಚರ್ ಅಂದ್ರೆ ಸೂಜಿ ಚಿಕಿತ್ಸೆ ಇದರ ವೈಶಿಷ್ಟ್ಯ. ತಾಯ್ ಚಿ ಅಂದ್ರೆ ಮೆಡಿಟೇಷನ್ ಇನ್ ಮೋಷನ್, ಚಲನೆಯಲ್ಲಿ ಧ್ಯಾನ, ಹರ್ಬಲ್ ಔಷಧಿಗಳು, ಮಸಾಜ್, ಉಸಿರಾಟ ನಿಯಂತ್ರಣ ಇವುಗಳ ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ಈ ಪದ್ಧತಿಯಲ್ಲಿ ನಮ್ಮ ಆರೋಗ್ಯ.